ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಏನ್ರಿಪ್ಪ ಎಷ್ಟು ಬಿಸಿಲಾಗಕತ್ಬಿಟ್ಟೈತಿ. ಬಿಸಿಲ್ನಾಗ ನನಗಂತೂ ಊಟನ ಸೇರಂಗಿಲ್ಲ ಅಂತ ಅನ್ನಿಸ್ತೈತಿ. ಸೊ ಈ ಬಿಸಿಲಿಗೆ ನಾವು ಆದಷ್ಟು ಗಂಜಿ ಭಾಳ ಪ್ರಿಫರ್ ಮಾಡ್ತೀನಿ. ಸೊ ಅದಕ್ಕೆ ನಾನಿವತ್ತು ಜೋಳದ ಹಿಟ್ಟಿದ್ದ ಗಂಜಿ ಮಾಡ್ಕೊಳಕತ್ತೀನಿ. ಸೊ ನೀವು ನೋಡ್ಬೋದು ಇಲ್ಲಿ ನಾವೊಂದು 2 ಲೋಟದಷ್ಟು ನೀರು ಹಾಕ್ಕೊಂಡು ಅದನ್ನು ಕಾಯಕ್ಕೆ ಬಿಟ್ಟೀನಿ. ಹಂಗೆ ಅದು ನೀರು ಕಾಯೋ ಮಟ್ಟ ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಬಿಡೋಣ. ನಾ ಒಂದು ಬೌಲ್ ತೊಗೊಂಡೀನಿ, ಅದಕ್ಕೆ ಒಂದು 2 ಚಮಚ ಅಷ್ಟು ನಾ ಇಲ್ಲಿ ಜೋಳದ ಹಿಟ್ಟು ಹಾಕೊಳಕತ್ತೀನಿ. ಸೊ ನೀವು ರಾಗಿ ಹಿಟ್ಟಿಂದನೂ ಮಾಡ್ಕೋಬೋದು, ಬಟ್ ನಾವು ಯೂಶ್ವಲಿ ಜೋಳದ ಹಿಟ್ಟನ್ನು ಭಾಳ ಯೂಸ್ ಮಾಡ್ತೀವಿ. ಸೊ ನಂಗೆ ಜೋಳದ ಹಿಟ್ಟಿಂದ ಗಂಜಿ ಭಾಳ ಸೇರ್ತೈತಿ. ಇದನ್ನು ನಾವು ಅಂಬ್ಲಿ ಅಂತಲೂ ಕರಿತೀವಿ. ಸೊ ನೋಡ್ಬೋದು ನೀವಿಲ್ಲಿ ಈ ಹಿಟ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚಂದಂಗೆ ಗಂಟು ಇರ್ಲಾರ್ದಂಗೆ ಕಲ್ಸ್ಕೋರಿ. ಯಾಕಂದ್ರೆ ಡೈರೆಕ್ಟ್ ನೀರಿಗೆ ಹಿಟ್ಟು ಹಾಕಿಬಿಟ್ವಿಪ್ಪ ಅಂತಂದ್ರೆ ಗಂಟು ಆಗ್ಬಿಡ್ತೈತಿ. ಸೊ ಅವಾಗ ಅದನ್ನು ಗಂಟು ಇರ್ಲಾರ್ದಂಗೆ ಕಲ್ಸ್ಕೊಳ್ಳೋದು ಸ್ವಲ್ಪ ತ್ರಾಸ ಅನ್ನಿಸ್ತೈತಿ ನಮಗೆ. ಸೊ ಅದಕ್ಕೆ ಇಲ್ಲೇ ನಾವು ಲಿಕ್ವಿಡ್ ಫಾರ್ಮ್ನ್ಯಾಗ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಇದನ್ನು ಕುದಿಯೋ ನೀರಿಗೆ ಹಾಕಿಬಿಟ್ರೆ ಸಾಕು, ಎಲ್ಲೂ ಗಂಟದು ಆಗಂಗೇ ಇಲ್ಲ. ಸೊ ನೋಡ್ಬೋದು ನೀವು ಇದನ್ನು ಈಗ ನೀರಿಗೆ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಚಂದಂಗೆ ಕರಗಿಸ್ಕೊಳ್ತಾ ಹೋಗ್ರಿ. ಇದನ್ನು ತಿರುಗಿಸ್ತಾ ಹೋಗ್ರಿ, ಇಲ್ಲಾಂದರೆ ಕೆಳಗೆ ತಳ ಹಿಡ್ದು ಇದೇನಾಗ್ಬಿಡ್ತೈತಿ, ಕೆಳಗೆ ಗಟ್ಟಿ ಆಗಕ್ಕೆ ಶುರು ಆಗ್ತೈತಿ, ಮ್ಯಾಲೆ ನೀರು ನೀರು ಅಂತನ ಅನ್ನಿಸ್ತೈತಿ ನಿಮಗೆ. ಸೊ ಅದಕ್ಕಂತ ಹೇಳಿ ನೀವು ಆದಷ್ಟು ಚಲೋ ಕೆಳಗಿಂದನ ತಿರುಗಿಸ್ರಿ, ಕೆಳಗೆ ಗಟ್ಟಿ ಆಗ್ತಾ ಇರ್ತೈತಿ. ಸೊ ಕೆಳಗಿಂದನ ತಿರುಗಿಸ್ತಾ ಬಂದ್ರಿ ಅಂದ್ರೆ ನೀವು ಚಲೋ ಇದು ಬೇಯಾಕ ಶುರು ಆಗ್ತೈತಿ. ಸೊ ನೋಡ್ಬೋದು ನೀವು ಹಿಂಗೆ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಟು ನಾ ಇದನ್ನು ಕುದಿಯಾಕ ಬಿಟ್ಕೋತೀನಿ. ಏನೇ ಹೇಳ್ರಿ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಜೋಳದ ಅಂಬ್ಲಿ ಆಗಲಿ ಜೋಳದ ನುಚ್ಚಾಗಲಿ ಬ್ಯಾಸ್ಗಿನ್ಯಾಗ ತಿನ್ನಾಕ ಭಾಳ ಸೇರ್ತೈತಿ. ಆದಷ್ಟು ದೇಹ ತಂಪೂ ಇರ್ತೈತಿ. ಮತ್ತು ರೊಟ್ಟಿ ಪಲ್ಯ ಅನ್ನ ಸಾರು ತಿನ್ನೋಕ್ಕಾಗಿಲ್ಲ ಅಂದ್ರೂ ಇದಿಷ್ಟು ಗಂಜಿ ಕುಡಿದ್ರೆ ಸಾಕು, ಹೊಟ್ಟೆ ತುಂಬ್ದಂಗನ ಇರ್ತೈತಿ ನಮ್ದು. ಸೊ ನೋಡ್ಬೋದು ಇದು ಗಂಜಿ ಅಥವಾ ಅಂಬ್ಲಿ ಏನೈತಲ್ಲ ಇದು ಗಟ್ಟಿ ಆಗಾಕ ಶುರು ಆತ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ನೀವು ಇಟ್ಕೋಬೋದು. ಇದು ಭಾಳಪ್ಪ ಅಂದ್ರೂ ಒಂದು 3ರಿಂದ 5 ನಿಮಿಷ ಕುದಿಸಿದ್ರೆ ಸಾಕು, ನಿಮ್ಗೆ ಚಲೋ ಆಗಿರ್ತೈತಿ ಇದು. ಸೊ ಈಗ ಗಂಜಿನ ತಣ್ಣಗಾಗಕ್ಕೆ ಬಿಟ್ಟು ನಾ ಇಲ್ಲಿ ಮಜ್ಜಿಗೆನ ಕಡ್ಕೋತೀನಿ. ಇದಕ್ಕೆ ನಾನು ಒಂದು ಬೌಲಷ್ಟು ಇಲ್ಲಿ ಮೊಸರು ಹಾಕ್ಕೊಳಕತ್ತೀನಿ. ಸೊ ಇದು ಶಿಮಿ ಮೊಸರು ಐತಿ, ಹುಳಿ ಬಂದಿಲ್ಲ ಇದನ್ನು. ಆಮೇಲೆ ಇದಕ್ಕೆ ನಾನು ಒಂದು ಬಟ್ಲದಷ್ಟು ನೀರು ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದು ಇಲ್ಲಿ ನೀರು ಹಾಕ್ಕೊಂಡು ಚಂದಂಗೆ ಕಲ್ಸ್ಕೊರಿ ಇದನ್ನು. ಸೊ ನೋಡಿರಿ, ನಿಮಗೆ ಮಜ್ಜಿಗೆದು ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ ನೀವು ಅಷ್ಟು ಕಲಸ್ಕೊಂಡ್ರೆ ಸಾಕು. ಸೊ ಇದನ್ನ ಸೈಡ್ ಇಟ್ಕೋತೀನಿ. ಸೊ ಇದಕ್ಕೊಂದು ಸ್ವಲ್ಪ ಮಸಾಲೆ ಥರ ನಾ ಇಲ್ಲಿ ರೆಡಿ ಮಾಡ್ಕೋತೀನಿ. ಇಲ್ಲಿ ಕಡ್ಬತ್ ಕಲ್ಲು ತೊಗೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಾ ಇಲ್ಲಿ ಸ್ವಲ್ಪ ಕುಟ್ಕೋತೀನಿ. ನೀವು ಇದನ್ನು ಬೇಕಂದ್ರೆ ಮಿಕ್ಸರ್ನ್ಯಾಗೂ ಹಾಕ್ಕೋಬೋದು, ಬಟ್ ನಾ ಯೂಶ್ವಲಿ ಇಂಥವೆಲ್ಲ ಕಡ್ಬತ್ ಕಲ್ನ್ಯಾಗ ಮಾಡ್ಕೋತೀನಿ. ಸೊ ಟೇಸ್ಟ್ ಭಾಳ ಚಲೋ ಅನ್ನಿಸ್ತೈತಿ ನಂಗೆ ಇದ್ರದ್ದು.
ಮನ್ಯಾಗೆಲ್ಲ ನಾವು ಈ ಕಲ್ಲನ್ನ ಜಾಸ್ತಿ ಯೂಸ್ ಮಾಡ್ಕೋತೀವಿ. ಸೊ ನೋಡ್ರಿ, ಅರ್ಧಂಬರ್ಧ ಜಜ್ಕೊಳಕತ್ತೀನಿ, ಫೈನ್ ಪೇಸ್ಟ್ ಏನು ಬೇಕಾಗಿಲ್ಲ ಇಲ್ಲಿ. ಸೊ ಇದ್ರದ್ದು ಅರೋಮಾ ಭಾಳ ಮಸ್ತ್ ಇರ್ತೈತಿ ಮತ್ತು ದೇಹಕ್ಕೆ ಹಂಗೆ ತಂಪುನು ಅಂತ ಅನ್ನಿಸ್ತೈತಿ. ಸೊ ನೋಡ್ಬೋದು, ಇಷ್ಟು ಜಜ್ಕೊಂಡು ಆದಮೇಲೆ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿನ ನಾ ಇಲ್ಲಿ ಬಿಡಿಸಿಟ್ಕೊಂಡಿನಿ. ಬೆಳ್ಳುಳ್ಳಿ ಫ್ಲೇವರ್ ಮಾತ್ರ ಭಾರಿ ಸಖತ್ ಇರ್ತೈತಿ, ಅಂಬ್ಲಿಗಾಗಲಿ ನುಚ್ಚಗಾಗಲಿ. ಇದನ್ನು ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸೊ ನಾನು ನೋಡ್ಬೋದು, ಒಂದ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಜಾಸ್ತಿ ಏನು ಹಾಕಂಗಿಲ್ಲ. ಬಟ್ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಅದು ಭಾಳ ಚಲೋ ಹೊಂದ್ಕೋತೈತಿ ಇದು. ಸೊ ಇದನ್ನೆಲ್ಲ ಆದಷ್ಟು ಅರ್ಧಂಬರ್ಧ ಜಜ್ಕೊಂಡು ನಾ ಇಟ್ಕೊಳಕತ್ತೀನಿ. ಕುದಿಯಾತಿರೋ ಗಂಜಿಗೆ ಉಪ್ಪು ಹಾಕ್ಕೊಳ್ಳೋದು ನಾ ತೋರಿಸ್ತಿಲ್ಲ. ಸೊ ನಿಮ್ದು ಟೇಸ್ಟ್ ಪ್ರಕಾರ ಉಪ್ಪು ಹಾಕೋರಿ ಪ್ಲೀಸ್. ಸೊ ಇಲ್ಲಿ ನೋಡ್ಬೋದು ನೀವು, ಗಂಜಿ ಪೂರಾ ತಣ್ಣಗಾಗೈತಿ. ಯಾವತ್ತೂ ಬಿಸಿ ಇರೋ ವಸ್ತುಗೆ ಮಜ್ಜಿಗೆ ಅಥವಾ ಮೊಸರು ಅಂಥದ್ದು ಸೇರಿಸ್ಬಾರ್ದು. ಸೊ ಗಂಜಿ ಫುಲ್ ಗಟ್ಟಿ ಅನ್ನಿಸ್ತೈತಿ ನಮಗೆ. ಸೊ ಈಗ ನೋಡ್ರಿ, ಇದು ಮಜ್ಜಿಗೆನ ಕಡ್ದು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಇಲ್ಲಿ ಜಜ್ಜಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿದು ಅದು ಪೇಸ್ಟ್ ಸೇರಿಸ್ಕೊಂಡು ನಾನು ಅದನ್ನೊಂದು ಸರ್ತಿ ತಿರುಗಿಸ್ಕೊಂಡು ನೋಡ್ಬೋದು. ಇಲ್ಲಿ ಅಂಬ್ಲಿಗೆ ಇದನ್ನು ಸೇರಿಸ್ಕೊಳಕತ್ತೀನಿ. ಎಷ್ಟು ಚಲೋ ಕನ್ಸಿಸ್ಟೆನ್ಸಿ ಐತಲ್ಲ ಇದು, ನೋಡಕ್ಕೆ ಎಷ್ಟು ಚಲೋ ಕಾಣತೈತಲ್ಲ, ಇದನ್ನು ಉಣ್ಣಾಕೂ ಭಾಳ ಚಲೋ ಇರ್ತೈತಿ. ಸೊ ನೋಡ್ಬೋದು ನೀವು, ಭಾಳ ಅಂದ್ರೆ ಅತಿ ಜಬರ್ದಸ್ತ್ ಇರ್ತೈತಿ. ಇದನ್ನು ಬಿಸಿಲ್ನ್ಯಾಗ ಇದನ್ನು ಒಂದು ಸರ್ತಿ ನೀವು ಟ್ರೈ ಮಾಡಿರಿ, ನೀವು ಪದೇ ಪದೇ ಇದನ್ನು ಮಾಡ್ಕೊಂಡು ತಿಂತೀರಿ. ನಾನು ನಿಮ್ಗೆ ಅಷ್ಟು ಗ್ಯಾರಂಟಿ ಕೊಡ್ತೀನಿ ಇದ್ರ ಬಗ್ಗೆ. ಸೊ ನೋಡಿರಿ, ಇಷ್ಟು ನಾ ಕನ್ಸಿಸ್ಟೆನ್ಸಿ ಇಟ್ಕೊಂಡೀನಿ. ಈಗ ಇದಕ್ಕೊಂದು ಸ್ವಲ್ಪ ನಾನು ಉಳ್ಳಾಗಡ್ಡಿನ ಸಣ್ಣಗೆ ಚೂರು ಮಾಡಿ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಭಾಳಷ್ಟು ಹಾಕ್ಕೋಬ್ಯಾಡ್ರಿ, ಅದನ್ನು ಅದನ್ನು ತಿನ್ನಾಕಂತ ಅನ್ಸಂಗಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ನೀವು. ಸೊ ಹಂಗೆ ಇದನ್ನು ಈಗ 2 ಬಟ್ಲಿಗೆ ಸರ್ವ್ ಮಾಡ್ಕೊಳತ್ತೀನಿ. ಬರೀ 2 ಚಮಚೆ ಹಿಟ್ಟಿನಾಗ ಏನಿಲ್ಲ ಅಂದರೂ ಒಂದು 4 ಬಟ್ಲದಷ್ಟು ನಮಗೆ ಅಂಬ್ಲಿ ರೆಡಿ ಆಗ್ತೈತಿ. ಈ ಬಿಸಿಲ್ನ್ಯಾಗ ಇದನ್ನು ಮಾಡ್ಕೊಂಡು ಕುಡಿಯೋದನ್ನು ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.